ಚೈತ್ರಾ ಜಾಗದಲ್ಲಿ ಗಂಡು ಮಕ್ಕಳು ಇರ್ತಿದ್ರೆ ಕತೆನೇ ಬೇರೆ ಆಗ್ತಿತ್ತು. ರೊಚ್ಚಿಗೆದ್ದ ಹನುಮಂತ, ಇಡೀ ಮನೆಯೇ ರಣರಂಗ. ಮೊದಲಿಗೆ ಗೌತಮಿ ಅವರನ್ನು ನೇರವಾಗಿ ಟಾರ್ಗೆಟ್ ಮಾಡಿದ್ದು, ಬಳಿಕ ಚೈತ್ರಾ ಅವರ ಮೇಲೂ ಕೂಗಾಡಿದ್ದರು. ಇದೀಗ ಇಡೀ ಮನೆಯ ಕೂಗಾಟಕ್ಕೆ ಟಾಸ್ಕ್ ರದ್ದಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಸದಸ್ಯರ ಕಿರುಚಾಟ ಮುಗಿಯುವಂತೆ ಕಾಣುತ್ತಿಲ್ಲ. ರಜತ್ ಅವರ ಕೂಗಾಟ ಕೂಡ ಜೋರಾಗಿದೆ. ಬರ್ತಾ ಬರ್ತಾ ರಜತ್ಗೆ ಅಹಂಕಾರ ಜಾಸ್ತಿಯಾಗುತ್ತಿದೆ ಎಂದು ನೆಟ್ಟಿಗರು ಕಮೆಂಟ್ ಕೂಡ ಮಾಡುತ್ತಿದ್ದಾರೆ. ಎಷ್ಟೋ ಬಾರಿ ಮನೆಯಲ್ಲಿ ಟಾಸ್ಕ್ಗಳು ರದ್ದಾಗಿವೆ, ಪರಿಣಾಮ ಪನಿಷ್ಮೆಂಟ್ ಕೂಡ ಎದುರಿಸಿದ್ದಾರೆ ಮನೆಯ ಸದಸ್ಯರು. ಇದೀಗ ಮತ್ತೆ ಟಾಸ್ಕ್ ರದ್ದಾಗಿದೆ. ಅದು ಅಲ್ಲದೆ ಮೊದಲ ಬಾರಿಗೆ ಹನುಮಂತ ರೊಚ್ಚಿಗೆದ್ದಿದ್ದಾರೆ. ಈ ವಾರ ರಜತ್ ಹಾಗೂ ತ್ರಿವಿಕ್ರಮ್ ಅವರ ಎರಡು ಗುಂಪುಗಳು ಆಗಿದ್ದವು. ರಜತ್ ತಂಡ ಆಡಿದ ಮೂರು ಟಾಸ್ಕ್ನಲ್ಲಿ ಮೂರನ್ನು ಸೋತಿದೆ. ಮೊದಲಿಗೆ ಗೌತಮಿ ಅವರನ್ನು ನೇರವಾಗಿ ಟಾರ್ಗೆಟ್ ಮಾಡಿದ್ದು, ಬಳಿಕ ಚೈತ್ರಾ ಅವರ ಮೇಲೂ ಕೂಗಾಡಿದ್ದರು. ಇದೀಗ ಇಡೀ ಮನೆಯ ಕೂಗಾಟಕ್ಕೆ ಟಾಸ್ಕ್ ರದ್ದಾಗಿದೆ. ಟಿವಿಯಲ್ಲಿರುವ ಪದವನ್ನು ನೋಡಿ ದಿಂಬಲ್ಲಿ ಅಕ್ಷರವನ್ನು ಹುಡುಕಿ ತರಬೇಕು ಎಂಬ ಟಾಸ್ಕ್ ಬಿಗ್ ಬಾಸ್ ನೀಡಿತ್ತು. ಈ ವೇಳೆ ಚೈತ್ರಾ ಹಾಗೂ ಹನುಮಂತ ನಡುವೆ ವಾರಾಗಿದೆ. ಚೈತ್ರಾ ಜಾಗದಲ್ಲಿ ಗಂಡು ಮಕ್ಕಳು ಇರ್ತಿದ್ರೆ ಕತೆನೇ ಬೇರೆ ಆಗ್ತಿತ್ತು ಎಂದು ಚೈತ್ರಾ ಮೇಲೆ ಕೂಗಾಡಿದ್ದಾರೆ ಹನುಮಂತ. ಜೊತೆಗೆ ರಜತ್ ಕೂಡ ಮೋಸ ಮೋಸ ಎಂದು ಕೂಗಿದ್ದಾರೆ. ಸ್ಪರ್ಧಿಗಳ ಮಧ್ಯೆ ಗಲಾಟೆ ಮಿತಿ ಮೀರಿದ ಕಾರಣ ಟಾಸ್ಕ್ ರದ್ದು ಮಾಡಿದ್ದಾರೆ ಬಿಗ್ ಬಾಸ್. ಅದೇ ವೇಳೆಗೆ ಇಡೀ ಮನೆಯವರೇ ನಾಮಿನೇಟ್ ಮಾಡ್ತಾರಾ ಬಿಗ್ ಬಾಸ್ ಎಂಬ ಪ್ರಶ್ನೆ ಸ್ಪರ್ಧಿಗಳಲ್ಲಿ ಮೂಡಿದೆ. ಇಂದಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಯಾವ ಪನಿಷ್ಮೆಂಟ್ ಕೊಡಲಿದ್ದಾರೆ ಎಂಬುದು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ಇಂತಹ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.